ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಸಿದ್ದರಾಮಯ್ಯ ಅವರು ಒಂದು ಸೂಚನೆಯನ್ನು ನೀಡಿದರು. ಕೆಲವೊಂದಿಷ್ಟು ಅನರ್ಹ ಬಿ ಪಿ ಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ ಅಂತ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅದರ ಪ್ರಕಾರ ಈಗ ರಾಜ್ಯದಲ್ಲಿ ಒಂದಷ್ಟು ಬಿ ಪಿ ಎಲ್ ಕಾರ್ಡನ್ನ ಸರ್ಕಾರದವರು ರದ್ದು ಮಾಡಿದ್ದಾರೆ, ಸೈಲೆಂಟಾಗಿ ರದ್ದು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಾನು ಇಲ್ಲಿ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಿ ಪಿ ಎಲ್ ಕಾರ್ಡ್ ಹೊಂದಿರೋರಿಗೆ ರಾಜ್ಯ ಸರ್ಕಾರ ಬಿಗ್ ಶಾಕನ್ನು ನೀಡಿದೆ. ಕಾರು, ಸೈಟು, ಮನೆ ಇದ್ದು ಸರ್ಕಾರದ ಸೌಲಭ್ಯಕ್ಕೆ ಆಸೆ ಬಿದ್ದವರಿಗೆ ಆಹಾರ ಇಲಾಖೆ ಇವಾಗ ಒಂದು ಸೈಲೆಂಟಾಗಿ ಒಂದು ಸುದ್ದಿಯನ್ನು ನೀಡಿದೆ. ಸದ್ದಿಲ್ಲದೆ ಬಿ ಪಿ ಎಲ್ ಕಾರ್ಡ್ಗೆ ಕತ್ತರಿಯನ್ನು ಹಾಕಿದೆ. ರಾಜ್ಯದಲ್ಲಿ ಅಂದಾಜು ಮೂರು ಲಕ್ಷ ಜನರ ಬಿ ಪಿ ಎಲ್ ಕಾರ್ಡ್ ಈಗ ರದ್ದಾಗಿವೆ. ನೀವು ರೇಷನ್ ತಗೊಳ್ಳೋಕ್ಕೆ ಹೋದರೆ ನಿಮ್ಮ ಕಾರ್ಡ್ ರದ್ದಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದರೂ ನಿಮಗೆ ಏನು ಅಚ್ಚರಿ ಇಲ್ಲ ಅನ್ನೋ ಪರಿಸ್ಥಿತಿ ಇವಾಗ ಬಿ ಪಿ ಎಲ್ ಕಾರ್ಡ್ ರದ್ದಾಗಿರೋರಿಗೆ ಇವಾಗ ಸಿಗ್ತಾ ಇದೆ. ಯಾವುದಕ್ಕೂ ನೀವೊಮ್ಮೆ ಕಾರ್ಡ್ ರದ್ದಾಗಿದೆಯೋ ಇಲ್ವೋ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಬಿ ಪಿ ಎಲ್ ಕಾರ್ಡ್ದಾರರಿಗೆ ರಾಜ್ಯ ಆಹಾರ ಇಲಾಖೆ ಶಾಕ್ ನೀಡಿದೆ. ಸೈಲೆಂಟಾಗಿ ಬಿ ಪಿ ಎಲ್ ಪಡಿತರ ಸಮೀಕ್ಷೆ ಮಾಡಿದ್ದ ಆಹಾರ ಇಲಾಖೆ ಮಾಹಿತಿ ಆಧರಿಸಿ ಉಳ್ಳವರ ಬಿ ಪಿ ಎಲ್ ಕಾರ್ಡ್ಗೆ ಇವಾಗ ರದ್ದನ್ನು ಮಾಡಿದೆ. ಮೂಲಗಳ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ಇದುವರೆಗೆ ಬರೋಬ್ಬರಿ ಮೂರು ಲಕ್ಷದ ನಲವತ್ತೊಂದು ಸಾವಿರದ ಲಕ್ಷ ಕಾರ್ಡ್ಗಳನ್ನು ಆಹಾರ ಇಲಾಖೆ ರದ್ದುಗೊಳಿಸಿದೆ. ಬಿ ಪಿ ಎಲ್ ಕಾರ್ಡ್ ಅನರ್ಹರನ್ನು ಗುರುತಿಸಿದ ಆಹಾರ ಇಲಾಖೆ ಯಾವುದೇ ಮುನ್ಸೂಚನೆ ನೀಡದೆ ಇವಾಗ ಕಾರ್ಡ್ನ ಡಿಲೀಟ್ ಮಾಡಿದೆ. ಕಳೆದ ಆರು ತಿಂಗಳಿಂದ ಆಹಾರ ಇಲಾಖೆ ಬಿ ಪಿ ಎಲ್ ಕಾರ್ಡ್ಗಳ ತಿದ್ದುಪಡಿಯನ್ನು ಆರಂಭ ಮಾಡಿತ್ತು. ಅದೇ ರೀತಿಯಾಗಿ ಪ್ರತಿ ತಿಂಗಳು ಮಾಹಿತಿ ಆಧರಿಸಿ ಅನರ್ಹರ ಪಟ್ಟಿಯನ್ನು ತಯಾರಿಸುತ್ತಾ ಬರಲಾಗಿತ್ತು. ಈಗ ಒಟ್ಟು ಮೂರು ಲಕ್ಷದ ನಲವತ್ತೊಂದು ಸಾವಿರ ಬಿ ಪಿ ಎಲ್ ಕಾರ್ಡ್ನ ಡಿಲೀಟ್ ಮಾಡಿದೆ. ಮತ್ತು ಈ ರೀತಿಯಾಗಿ ಡಿಲೀಟ್ ಮಾಡಿದಂಥ ಬಿ ಪಿ ಎಲ್ ಕಾರ್ಡ್ನ ಇವಾಗ ಎ ಪಿ ಎಲ್ ಕಾರ್ಡಾಗಿ ಅಪ್ಗ್ರೇಡ್ ಮಾಡಿದೆ, ಅಂದರೆ ವರ್ಗಾವಣೆ ಮಾಡಿದೆ. ಮೂರು ಲಕ್ಷಕ್ಕೂ ಅಧಿಕ ಜನರ ಬಿ ಪಿ ಎಲ್ ಕಾರ್ಡ್ ಇವಾಗ ರದ್ದಾಗಿರುವ ಕಾರಣ ಆಹಾರ ಇಲಾಖೆ ಅದರಲ್ಲೂ ಕೆಲವರ ಪಡಿತರ ಚೀಟಿಯನ್ನು ಎ ಪಿ ಎಲ್ ಕಾರ್ಡ್ಗೆ ಅಪ್ಗ್ರೇಡ್ ಮಾಡಿದೆ. ಇನ್ನು ಹಲವರ ಹೆಸರನ್ನು ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಎರಡೂ ಪಟ್ಟಿಯಿಂದ ಕೈ ಬಿಡಲು ತೀರ್ಮಾನಿಸಿದೆ. ಅಂದರೆ ಈ ಇವಾಗ ಹೇಗೆ ಇವಾಗ ಕೆಲವೊಂದು ಬಿ ಪಿ ಎಲ್ ಅವರು ಈ ಒಂದು ಬಡ ವರ್ಗಕ್ಕೆ ಸೇರಿಲ್ಲ ಅಂತ ಗೊತ್ತಾದಾಗ ಅವ್ರನ್ನ ಎ ಪಿ ಎಲ್ಗೆ ವರ್ಗಾವಣೆ ಮಾಡಿದ್ರು. ಕೆಲವರು ಎ ಪಿ ಎಲ್ಗೂ ಸಹ ಅವರು ವರ್ಗಾವಣೆ ಆಗೋದಕ್ಕೆ ಸಾಧ್ಯ ಇಲ್ಲ, ಅಂದರೆ ಆ ಒಂದು ಎ ಪಿ ಎಲ್ ಕಾರ್ಡ್ಗೂ ಅನರ್ಹರು ಅಂತ ಅನ್ಸಿದ್ರೆ ಎರಡರಿಂದನೂ ಸಹ ಇವಾಗ ಡಿಲೀಟನ್ನು ಮಾಡ್ತಾ ಇದ್ದಾರೆ. ಈ ಒಂದು ಗ್ಯಾರಂಟಿ ಜಾರಿಗೆ ಆಗಿರೋ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎರಾಬಿರಿಯಾದ ಬಿ ಪಿ ಎಲ್ ಪಡಿತರ ಸಂಖ್ಯೆ ತಲೆನೋವಾಗಿ ಪರಿಣಮಿಸಿತ್ತು. ಆದ ಕಾರಣ ಲಕ್ಷಾಂತರ ಅನರ್ಹರು ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡು ಈ ಒಂದು ಸರ್ಕಾರಿ ಸೌಲಭ್ಯಗಳನ್ನ ಪಡ್ಕೊಳ್ತಾ ಇದ್ರು. ಹೀಗಾಗಿ ಅಂತಿಮವಾಗಿ B P L card delete ಮಾಡಿ ಎ ಪಿ ಎಲ್ ಕಾರ್ಡಾಗಿ ವರ್ಗಾವಣೆ ಮಾಡಿದೆ ಸರ್ಕಾರ. ಅದರಲ್ಲೂ ಇದರಲ್ಲಿ ಇಪ್ಪತ್ತೈದರಷ್ಟು ಎ ಪಿ ಎಲ್ ಕಾರ್ಡ್ಗಳನ್ನು ಸೇರಿಸಲು ಇರಲು ಚಿಂತನೆಯನ್ನು ಮಾಡ್ತಾ ಇದೆ.
ಯಾಕೆ ತುಂಬ ಜನ ಈ ರೀತಿ ಬಿ ಪಿ ಎಲ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ರು ಅಂದರೆ, ಅವರಿಗೆ ಎಲ್ಲ ಅಂದರೆ ಬಿ ಪಿ ಎಲ್ ಕಾರ್ಡಲ್ಲಿ ಬಹಳಷ್ಟು ಒಂದು ಸರ್ಕಾರದಿಂದ ಸೌಲಭ್ಯಗಳು ಸಿಗ್ತಾಯಿತ್ತು. ಅಂದರೆ ನೀವು ಅನ್ಕೊಬೋದು ಕೇವಲ annabhagya, ಗೃಹಲಕ್ಷ್ಮಿ ಅಂತ ಅನ್ಕೋಬೋದು, ಅದು ಕಾರಣ ಅಲ್ಲ. ಕೆಲವ್ರಿಗೆ ನೀವು ಹಾಸ್ಪಿಟ್ಲಲ್ಲಿ ಹೋದರೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಅವ್ರಿಗೆ ಆಯುಷ್ಮಾನ್ ಕಾರ್ಡ್ ಇರೋ ಕಾರಣದಿಂದ ಸುಮಾರು ಐದು ಲಕ್ಷದವರೆಗೂ ಅವ್ರಿಗೆ ಉಚಿತ ಒಂದು ಚಿಕಿತ್ಸೆ ಸಿಗ್ತಾಯಿತ್ತು. ಮತ್ತು ಈ ಕೃಷಿಯಲ್ಲೂ ಅಷ್ಟೇ ಸುಮಾರು ಯೋಜನೆಗಳಿದೆ ಕೃಷಿಯಲ್ಲಿ, ಅದರಲ್ಲಿ ಅವ್ರಿಗೆ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಅವ್ರಿಗೆ ಸಬ್ಸಿಡಿಗಳು ಸಿಗ್ತಾಯಿತ್ತು. ಇದು ಕಾರಣ ತುಂಬ ಜನ ಅಂದರೆ ಆರ್ಥಿಕವಾಗಿ ಮುಂದುವರೆದಿದ್ರು ಸಹ ಅವರು ಬಿ ಪಿ ಎಲ್ ಕಾರ್ಡ್ಗಳನ್ನ ಇಟ್ಕೊಂಡು ಈ ರೀತಿಯ ಎಲ್ಲ ಸೌಲಭ್ಯಗಳನ್ನ ಪಡ್ಕೊತಾ ಇದ್ರು. ಮತ್ತು ಇನ್ಯಾರ ಕಾರ್ಡನ್ನ ರದ್ದು ಮಾಡಿದ್ದಾರೆ ಅಂದರೆ, ಅನಾರೋಗ್ಯ, ವಯೋಸಹಜ ಸಾವನ್ನಪ್ಪಿದವರ ಕಾರ್ಡ್ಗಳನ್ನ ಸಹ ರದ್ದು ಮಾಡಿದ್ದಾರೆ. ಇಲ್ಲಿಯವರೆಗೆ ಆರು ಪಾಯಿಂಟ್ ಇಪ್ಪತ್ತೈದು ಅಂದರೆ ಆರು ಲಕ್ಷದ ಇಪ್ಪತ್ತೈದು ಸಾವಿರ ಮೃತರ ಹೆಸರಿನ ಕಾರ್ಡ್ಗಳು ಚಲಾವಣೆಯಲ್ಲಿದ್ದವು. ಇವುಗಳನ್ನು ಆಹಾರ ಇಲಾಖೆ ರದ್ದು ಮಾಡಿದೆ. ಇದರಿಂದ ನೂತನವಾಗಿ ಬಿ ಪಿ ಎಲ್ ಕಾರ್ಡ್ ಅರ್ಜಿ ಸಲ್ಲಿಸುವವರಿಗೆ ಅವಕಾಶ ಸಿಗಲಿದ್ದು, ಇಲ್ಲಿಯವರೆಗೆ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಲಕ್ಷ ಜನರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ತ ಏಳು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳಿದ್ದು, ಸದ್ಯ ನಾಲ್ಕು ಕೋಟಿ ಮೂವತ್ತಾರು ಲಕ್ಷ ಜನರು ಫಲಾನುಭವಿಗಳಾಗಿದ್ದಾರೆ. ಇನ್ನು ಚುನಾವಣೆ ಮುಗಿಯುತ್ತಿದ್ದಂತೆ ಕಾಯ್ತಿದ್ದ ಆಹಾರ ಇಲಾಖೆ ಸಿ ಎಂ ಸೂಚನೆಯನ್ನು ಕಾಯ್ತಾ ಇತ್ತು. ಸಿ ಎಂ ಆಹಾರ ಇಲಾಖೆ ಬಡತನ ರೇಖೆಗಿಂತ ಮೇಲಿರುವ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡುವಂತೆ ಸೂಚನೆಯನ್ನು ನೀಡಿತ್ತು. ಸಿ ಎಂ ಸೂಚನೆ ಬೆನ್ನಲ್ಲೇ ಅಕ್ರಮ ಬಿ ಪಿ ಎಲ್ ಕಾರ್ಡ್ಗೆ ಇವಾಗ ಕತ್ತರಿನ ಹಾಕಿದೆ. ಬಿ ಪಿ ಎಲ್ ಕಾರ್ಡ್ಗೆ ಯಾರ್ಯಾರು ಇವಾಗ ಅನರ್ಹರು ಅನ್ನೋದನ್ನು ಹೇಳೋದಾದರೆ, ಹೇಗೆ ಪತ್ತೆ ಹಚ್ಚಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಎಚ್ ಆರ್ ಎಮ್ ಎಸ್ ನೌಕರರ ತಂತ್ರಾಂಶದ ಮೂಲಕ ಸರ್ಕಾರಿ ನೌಕರರು, I T ಇಲಾಖೆ ಮಾಹಿತಿ ಮೂಲಕ ಆದಾಯ ತೆರಿಗೆ ಪಾವತಿಸುವವರ ಮಾಹಿತಿ, ಆರ್ ಟಿ ಒ ಮೂಲಕ ಕಾರು, ಟ್ರ್ಯಾಕ್ಟರ್, ಲಾರಿ ಹೊಂದಿದವರ ವಿವರ, ಕಂದಾಯ ಇಲಾಖೆಯ ಭೂಮಿ ತಂತ್ರಾಂಶದ ಮೂಲಕ ಮೂರು ಹೆಕ್ಟೇರ್ಗೂ ಅಧಿಕ ಜಮೀನು ಹೊಂದಿದವರ ವಿವರವನ್ನು ಸಂಗ್ರಹಿಸಲಾಗಿದೆ. ಇನ್ನು ಕಂದಾಯ ಇಲಾಖೆಯ ನೋಂದಣಿ ಕಚೇರಿ ತಂತ್ರಾಂಶ ಪ್ರತಿ ವರ್ಷ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಆದಾಯ ವರಮಾನ ಇರುವವರು ಸೈಟ್ ಹೊಂದಿದವರ ಮಾಹಿತಿ ಪಡೆದು ಆಹಾರ ಇಲಾಖೆ ಅನರ್ಹರ ಫಲಾನುಭವಿತ್ವಕ್ಕೆ ಈಗ ಕತ್ತರಿಯನ್ನು ಹಾಕಿದೆ. ಸೊ ಈ ರೀತಿಯಾಗಿ ಈ ಒಂದು ಬಿ ಪಿ ಎಲ್ ಕಾರ್ಡನ್ನ ಯಾರ್ಯಾರಿಗೆ ಅವಶ್ಯಕತೆ ಇಲ್ವೋ ಈ ರೀತಿ ಒಂದು ಕ್ಯಾನ್ಸಲ್ ಮಾಡ್ತಾ ಇರೋದು ಒಂದು ಒಳ್ಳೆಯ ವಿಷಯನೇ ಅನಿಸುತ್ತೆ. ಯಾಕಂದರೆ ಇದು ಅವಶ್ಯಕತೆ ಇರೋರಿಗೆ ಮಾತ್ರ ಸಿಗೋದ್ರಿಂದ ಸರ್ಕಾರಕ್ಕೆ ಹೆಚ್ಚು ಹೊರೆನೂ ಆಗೋದಿಲ್ಲ ಮತ್ತು ಅವಶ್ಯಕತೆ ಇರೋರಿಗೆ ಮಾತ್ರ ಇದು ಒಂದು ಸಿಗೋದು ಸಿಗೋದು ರೀತಿ ಆಗೋದ್ರಿಂದ ಎಲ್ಲರಿಗೂ ಒಂದು ಸರ್ಕಾರಕ್ಕೂ ಒಂದು ಹಣ ಉಳಿತಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಇದೊಂದು ಒಳ್ಳೆಯ ಕೆಲಸನೇ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಈ ರೀತಿಯಾಗಿ ಕ್ಯಾನ್ಸಲ್ ಮಾಡೋ ವಿಧದಲ್ಲಿ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೂ ಸಹ ಒಂದು ಈ ಥರ.
ಕ್ಯಾನ್ಸಲ್ ಆಗಿಬಿಡ್ತು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಸರ್ಕಾರದವರು ಒಂದು ಸ್ವಲ್ಪ ಕ್ಯಾನ್ಸಲ್ನ ಮಾಡೋದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ನೋಡಿ, ಯಾರಿಗೆ ಅವಶ್ಯಕತೆ ಇದೆ ಅವಶ್ಯಕತೆ ಇಲ್ಲ ಅನ್ನೋದನ್ನು ನೋಡಿ ಕ್ಯಾನ್ಸಲ್ ಮಾಡಿದ್ರೆ ಒಂದಷ್ಟು ಒಳಿತಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿಷ್ಟು ಬಿ ಪಿ ಎಲ್ ಕಾರ್ಡ್ ರದ್ದಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಇದೇ ರೀತಿಯ ಯಾವುದೇ ಒಂದು ಹೆಚ್ಚಿನ ಮಾಹಿತಿಗಳಿಗಾಗಿ, ಗೌರ್ಮೆಂಟ್ ಸ್ಕೀಮ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ಸ್ವಲ್ಪ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching.